ನೀವು ಫೋನಲ್ಲಿ ಏನ್ ಮಾತಾಡಿದ್ ಕೇಳಿಸ್ಕೊಂಡಿದ್ದೀರಾ? ಏನ್ ನಾನು ಹೇಳೋದ್ ಕೇಳಬೇಕು, ನಾನು ಹೇಳೋದ್ ಮೊದಲೇ ಕೇಳಬೇಕು. ಮೊದಲೇ
माहौल को ना बिगाड़े, प्रोग्राम के माहौल को ना बिगाड़े।
తప్పు చేయండి, వాళ్ళు రాజా రాజంగా ఉన్నారు.
बराए मेहरबानी इस से दरख्वास्त है कि प्रोग्राम
50 ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ. ಇವರು ಮಿನಿಸ್ಟ್ರಿಗೆ ಅನ್ಲಾಯ್ಕಣ.
ಯಾರೋ ಬಂದು ಹೇಳಿದ್ರು ಈ ತರ, ನಿಮ್ಮ ಹೆಸರೇನು? ರೆಡ್ಡಿ ಅಂತ. ಆ? ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ ಅದು. ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ್ದು ಇನ್ಸ್ಪೆಕ್ಟರ್. ಒಂದ್ ನಿಮಿಷ ನಾನು ಹೇಳೋದ್, ಒಂದ್ ನಿಮಿಷ ನಾನು ಹೇಳೋದ್ ಕೇಳ್ಬೇಕು, ಆಮೇಲೆ ಮಾತಾಡಿ. ಯಾಕೆ? ಈಗ ಅರೆಸ್ಟ್ ಮಾಡಿದ್ದಾರೆ, 10 ದಿನ ಕಸ್ಟಡಿಯಲ್ಲಿ ಇದ್ದಂತೆ.
ನ್ಯಾಯಾಲಯ ಕೊಟ್ಟು ಅಲ್ವಾ ಸರ್?
ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ.
ನ್ಯಾಯಾಲಯ
ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರಾ? ಈಗ ಅವನು 10 ದಿನ ಸ್ಟೇಷನ್ ಅಲ್ಲಿ ಇದ್ದ,
ಇಲ್ಲ ಸರ್, ಹೌದು ಸರ್, ಕರೆಕ್ಟ್ ಸರ್.
ಕೋರ್ಟ್ಗೆ ಹೋದ, ಕೋರ್ಟಿಂದ ಬೇಲ್ ತಗೊಂಡ, ಬೇಲ್ ತಗೊಂಡು ಆಚೆ ಬಂದಿರೋದು.
ಬೇಲ್ ಆಗಿದೆ, ಸರಿ ಸರ್.
ಈಗ ಬೇಲ್ ಕೊಟ್ಟಿರೋದು ಯಾರು?
ಈಗ ಕೊಟ್ಟರು ಸರ್, ನ್ಯಾಯಾಲಯ ಕೊಟ್ಟಿದೆ.
ನ್ಯಾಯಾಲಯ ಕೊಟ್ಟಿರೋದು.
ಬಟ್ ಈಗ ಆ ವ್ಯಕ್ತಿ ಮಾತಾಡ್ತಿರುವಂತ ಮಾತೇನು ಗೊತ್ತಾ ಸರ್? ನಾನು 2 ಕೋಟಿ ನಾನು ಅವ್ರಿಗೆ ಕೊಡಬೇಕು, ನನ್ನ ಜೈಲಿಗೆ ಹಾಕ್ಸಿ, ನಾನು ಕೊಡಲ್ಲ, ಈಗ ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ ಹೋಗಿ.
ಈಗ ಅವ್ರದ್ದು ವ್ಯವಹಾರ ನಾನೇನ್ ಮಾಡಕ್ಕಾಗ್ತದೆ ಸರ್?
ಅಲ್ಲ ಸರ್, ಈಗ ಒಂದು ಪ್ರಶ್ನೆ, ಒಂದು ಪ್ರಶ್ನೆ ಸರ್.
ಈಗ ನಂತ ಸಾಯಕ್ ಬಂದಿದ್ರು. ಈಗ ನೀನ್ ಬರ್ತೀಯಾ ಬ್ರದರ್?
ಕರೆಕ್ಟ್
ಯಾರಿಗನ ನೀನ್ ಕರ್ಕೊಂಡ್ ಬರ್ತೀಯಾ? ಸರ್, ನಮ್ಮವ್ರಿಗೆ ಅನ್ಯಾಯ ಆಗಿದೆ, ಸ್ವಲ್ಪ ಹೇಳಿ ಸರ್. ನಾನು ಹೇಳಲ್ಲ ಅಂತ ಹೇಳಕ್ಕಾಗ್ತದ? ನಾವು ಸರ್ಕಾರ
ಸರ್. ಸರ್, ಈಗ ನೀವು ಹೇಳಿದ್ದು ಸರ್,
ಏ ಅವ್ರು ಏನಾರ ಈಗ ನಾವ್ ಆಮೇಲೆ ರೈತರು ಅನ್ನದಾತರು ಅವರು.
ಲೋಗೋ ಡೌನ್ ಕರೆಕ್ಟ್ ಸರ್, ಪ್ರಶ್ನೆ ಅದೇ ಸರ್.
ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ, ಒಂದ್ ನಿಮಿಷ, ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ ಬರಲ್ಲ.
Yes sir, yes sir,
ಅವ್ರು ಅನ್ನ ಕೊಡ್ತಾರೆ, ಅನ್ನದಾತರು ಅವರು. ಅವ್ರನ್ನ ಮಾಡಕ್ ಅವ್ರ ರೈತರು ಅಂತಾನೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ sir.
ಅವ್ರೇನಂದ್ರು, ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ ನಾನು.
Correct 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 sir. ಈಗ ನೊಂದವರು ನಿಮ್ಮ ಹತ್ರ ಬಂದಿದ್ದಾರೆ ಸರ್. ನೊಂದವರು ನಿಮ್ಮವರು ಬಂದಿದ್ದಾರೆ.
ಹೇಳಿದ್ದೀನಿ ನಾನು, ನಮ್ಮ ಆಂಜನೇಯ ಹೇಳಿದ್ದೀನಿ.
Yes sir.
ಈಗ ಒಬ್ಬ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ಕಾನೂನಿದೆ ಅಲ್ವಾ? ಇವತ್ತು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ, ಇಲ್ಲ ಕೋರ್ಟ್ ಅಲ್ಲಿ ಅವ್ರು ಏನ್ ವಹಿವಾಟ್ ಮಾಡ್ಕೊಂಡಿದ್ದಾರೆ ಹೈದರಾಬಾದ್ನವ್ರ ಜೊತೆಗೆ, ಅದ ದಾಖಲೆಗಳಿದ್ರೆ ಆ ದಾಖಲೆಗಳನ್ನೆಲ್ಲ ಪೊಲೀಸ್ನವ್ರಿಗೂ ಕೊಡ್ಬೇಕು, ಕೋರ್ಟ್ನವ್ರಿಗೂ ಕೊಡ್ಬೇಕು, ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು. ಈಗ ಪಾಪ ಈ ವ್ಯಾಪಾರಸ್ಥರು ಕೂಡ ಕಾಂಗ್ರೆಸ್ನ ವ್ಯಕ್ತಿನೇ, ಕಾಂಗ್ರೆಸ್ಗೆ ಬಹಳ ಬೆಂಬಲ ಕೊಟ್ಟು ಶಾಸಕರ ಜೊತೆಯಲ್ಲೇ ಇರುವಂತ ವ್ಯಕ್ತಿ. ಈಗ MLA ಆಗಿರೋರು ಅವ್ರನ್ನ ರಕ್ಷಣೆ ಮಾಡ್ಬೇಕಲ್ಲ. ನಮ್ ಜೊತೆಯಲ್ಲಿ ಇದ್ದಿದ್ರೆ ರಾತ್ರೋ ರಾತ್ರಿ ಅವ್ನ್ ಕರ್ಕೊಂಡ್ ಬರ್ತಾ ಇದ್ದೆ ನಾನು, ಯಾವುದೇ ಪಕ್ಷ ಇರ್ಲಿ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್. ಈಗ ಅನ್ಯಾಯ ಆಗಿರೋದಲ್ಲಿ ಹೈದರಾಬಾದ್, ಅಂದ್ರೆ ತೆಲಂಗಾಣ ರಾಜ್ಯ. ತೆಲಂಗಾಣ ರಾಜ್ಯ ಸರ್ಕಾರ ಯಾವುದು? ಅದು ಕಾಂಗ್ರೆಸ್. MLA ಯಾರು? ಕಾಂಗ್ರೆಸ್. ಜಮೀರ್ ಅಹಮದ್ ಯಾರು? ಕಾಂಗ್ರೆಸ್. ವ್ಯಾಪಾರಸ್ಥ ಯಾರು? ಕಾಂಗ್ರೆಸ್. ನನ್ನ ಹತ್ರ ಯಾಕೆ ಉತ್ತರ ಕೇಳಕ್ ಬಂದಿದ್ದೀರಿ? ಎಲ್ಲ ಅಲ್ಲಿ ಲಾಕು ಅವ್ರ ಹತ್ರನೇ ಇದೆ, ಕೀನು ಅವ್ರ ಹತ್ರನೇ ಇದೆ.
ಮೊನ್ನೆ ಅವರು
ನನ್ನ ಹತ್ರ ಕೇಳಿ ಏನು ಉಪಯೋಗ?
ಸರಿ.
ನಮ್ ಸರ್ಕಾರ ಇದ್ದು ನಾನೇ MLA ಆಗಿದ್ರೆ 2 ದಿವಸದಲ್ಲಿ ಅವ್ರ ಹಣನ ಅವ್ರ ಮನೆಗೆ ತಲುಪಿಸುವ ಕೆಲಸ ಮಾಡ್ತಾ ಇದ್ದೆ.
ಮೊನ್ನೆ ಶಾಸಕರು ಒಂದ್ ಕಡೆ ಮಾತಾಡ್ತಾ, ಜೆಡಿಎಸ್ ಮತ್ತು ಬಿಜೆಪಿ ಅವರ ಕುತಂತ್ರ, ಬಿಜೆಪಿಯ ನಾಯಕರ ಕೈವಾಡದಿಂದ ಕಿಟ್ಟಿ ಅವರಿಗೆ
ಅದಕ್ಕೆ ರೀ ಅವ್ರಿಗೆ ದಿವಸಕ್ಕೆ ರಾಜ್ಯದಲ್ಲಿ ಇಂಥ ಹೇಳಿಕೆಗಳಿಂದಾನೆ, ಇಂಥ ಹೇಳಿಕೆಗಳಿಂದ ದಿವಸಕ್ಕೊಂದೊಂದು ಬಿರುದನ್ನ ತಗೊಳ್ತಾ ಇದ್ದಾರೆ. ಇದಕ್ಕೂ ಒಂದು ಬಿರುದನ್ನ ಯಾರೋ ಒಬ್ರು ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಇಷ್ಟು ಜನ ಕಾಂಗ್ರೆಸ್ ಇರೋವಾಗ JDS BJP ಎಲ್ಲಿಂದ ಬರ್ತದೆ?
ನೇರವಾಗಿ ಅದನ್ನ
ಯಾವಾಗ ಅಸಮರ್ಥ ಅಂತ ಅನ್ಸ್ಕೊಳ್ತಾರೆ, ಇಂಥ ಎಲ್ಲಾ ರೀಸನ್ಸ್ ನ ಹುಡುಕ್ತಾರೆ. ಯಾಕೆಂದ್ರೆ ಅವ್ರ ಪರವಾಗಿ ನಿಂತ ವ್ಯಕ್ತಿ ನೀನ್ ನ್ಯಾಯ ಕೊಡ್ಸಕ್ಕಾಗದೆ ಇದ್ರೆ ನೀನ್ ಯಾವ ನಾಯಕ?
ಅವರು ಸೂಸೈಡ್ ಮಾಡ್ಕೊಂಡು ಲೆಟರ್ ಎಲ್ಲ ಬರ್ದಿದ್ದಾರೆ.
ನನಗ್ ಗೊತ್ತಿಲ್ಲಪ್ಪ, ಅದೆಲ್ಲ ಏನು ಗೊತ್ತಿಲ್ಲ. ಅವ್ರ ಅವ್ರನ್ನೇ ನಂಬ್ಕೊಂಡು ಹೋಗಿರೋದಲ್ವಾ? ನಂಬ್ಕೊಂಡು ಹೋಗಿರೋರು ಅವ್ರನ್ನ ನಂಬಿಕೆ ಉಳಿಸ್ಕೊಳ್ಳಿ. ನಂಬಿ ಹೋಗಿದಾರಲ್ಲೇನಪ್ಪಾ, ಅವ್ರಿಗೆ ಅವರಿಂದ ಅವ್ರಿಗೆ ಅನುಕೂಲ ಆಗ್ಬೇಕಲ್ಲ. ಈಗ ನಮ್ಮ ಹತ್ರ ಇರೋರ್ಗು ಕೂಡ ಅವ್ರಿಗೆ ರಕ್ಷಣೆ ಕೊಟ್ಟಿದೀವಿ, ನಮ್ಮಿಂದ ಯಾವ್ದು ಅನ್ಯಾಯ ಆಗಿಲ್ಲ ಅವ್ರಿಗೆ.